ಇತ್ತೀಚೆಗೆ ಅನೇಕ ಪರಭಾಷೆಯ ನಟರು ಸ್ಯಾಂಡಲ್ವುಡ್ಗೆ ಕಾಲಿಡ್ತಾ ಇದ್ದಾರೆ. ಅವರು ತೆರೆ ಮೇಲೆ ಕಾಣುತ್ತಾರಾದರೂ ಪ್ರೇಕ್ಷಕರಿಗೆ ಅವರ ನಿಜವಾದ ಧ್ವನಿಯ ಪರಿಚಯ ಆಗೋದಿಲ್ಲ. ಅದಕ್ಕೆ ಕಾರಣ ಅವರು ಯಾರು ಕನ್ನಡದಲ್ಲಿ ಡಬ್ ಮಾಡುವುದಿಲ್ಲ. ಆದ್ರೆ ಚಂದನವನಕ್ಕೆ ಕಾಲಿಡುತ್ತಿರುವ ಬಾಲಿವುಡ್ ಹೀರೋ ವಿವೇಕ್ ಒಬೆರಾಯ್ ಇದಕ್ಕೆ ಭಿನ್ನ. ಕಾರಣ ಏನು ಅಂತೀರಾ? ಅವರು ಕನ್ನಡದಲ್ಲೇ ಡಬ್ ಮಾಡಲಿದ್ದಾರಂತೆ. ಶಿವರಾಜ್ಕುಮಾರ್ ಅಭಿನಯದ ರುಸ್ತುಂ ಚಿತ್ರದಲ್ಲಿ ವಿವೇಕ್ ಅಭಿನಯಿಸುತ್ತಿದ್ದಾರೆ. ಈ ಚಿತ್ರದಲ್ಲಿ ಅವರು ಪೊಲೀಸ್ ಪಾತ್ರ ನಿರ್ವಹಿಸಿದ್ದಾರೆ ಎಂಬುದು ಈ ಮೊದಲು ಬಿಡುಗಡೆಯಾದ ಪೋಸ್ಟರ್ಗಳ ಮೂಲಕ ತಿಳಿದಿತ್ತು. ಈಗಾಗಲೇ ಶೂಟಿಂಗ್ ಮುಗಿಸಿಕೊಂಡಿರುವ ಚಿತ್ರತಂಡ ಡಬ್ಬಿಂಗ್ ಹಂತ ತಲುಪಿದೆ. ಈ ಕೆಲಸದಲ್ಲಿ ಈಗ ವಿವೇಕ್ ಕೂಡ ಪಾಲ್ಗೊಳ್ಳಲಿದ್ದಾರಂತೆ. ವಿವೇಕ್ ಪಾತ್ರಕ್ಕೆ ಧ್ವನಿ ನೀಡಲು ಡಬ್ಬಿಂಗ್ ಕಲಾವಿದರನ್ನ ಆಯ್ಕೆ ಮಾಡುವ ಚಿಂತನೆ ನಡೆಸಿದ್ರು ನಿರ್ದೇಶಕರು. ಈ ವೇಳೆ ತಾವೇ ಧ್ವನಿ ನೀಡುವುದಾಗಿ ವಿವೇಕ್ ಒಬೆರಾಯ್ ಹೇಳಿಕೊಂಡಿದ್ದಾರೆ. ಅವರ ಆತ್ಮವಿಶ್ವಾಸ ನೋಡಿ ಚಿತ್ರತಂಡ ಖುಷಿ ವ್ಯಕ್ತಪಡಿಸಿದೆ. ಇದಕ್ಕಾಗಿ ಅವರು ಕನ್ನಡ ಕಲಿಯುವ ಪ್ರಯತ್ನವನ್ನ ಕೂಡ ಮಾಡುತ್ತಿದ್ದಾರೆ. ವಿಶೇಷ ಏನಪ್ಪಾ ಅಂದ್ರೆ ಬಾಲಿವುಡ್ನ ಖ್ಯಾತ ಸಂಸ್ಥೆ ಯಶ್ ರಾಜ್ ಸ್ಟುಡಿಯೋದಲ್ಲಿ ಈ ಸಿನಿಮಾದ ಡಬ್ಬಿಂಗ್ ಕೆಲಸಗಳು ನಡೆಯಲಿವೆ. ಜನವರಿ 20ರಿಂದ ಈ ಕೆಲಸಗಳು ಪ್ರಾರಂಭಗೊಳ್ಳಲಿವೆ. ತಮಿಳಿನ ಮಹೇಂದ್ರನ್, ತೆಲುಗಿನ ಹರೀಶ್ ಉತ್ತಮನ್ ಚಿತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ರುಸ್ತುಂ ಚಿತ್ರದ ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ಗನ್ ಹಿಡಿದು ಓಡುತ್ತಿರುವ ಫೋಟೋ ಶಿವಣ್ಣನ ಅಭಿಮಾನಿಗಳಿಗೆ ಕಿಕ್ಕೇರಿಸುತ್ತಿದೆ. ಸಾಹಸ ನಿರ್ದೇಶಕ ರವಿವರ್ಮ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ರುಸ್ತುಂ ಚಿತ್ರದ ಟ್ರೇಲರ್ ಏಪ್ರಿಲ್ 14ಕ್ಕೆ ರಿಲೀಸ್ ಆಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.